ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸರ್ಕಾರಿ ಅಂಗನವಾಡಿ ಶಾಲೆ ಬಂದಿದ್ದೀನಿ, ಗೋಶಾಲೆ ಅಂಥೇಳಿ. ದಾವಣಗೆರೆ ಉತ್ತರ ವಲಯದಲ್ಲಿ ಬರುತ್ತೆ ಇದು. ಇಲ್ಲಿ ನೀವು ನೋಡ್ತಿರ್ಬೋದು, ಮಕ್ಕಳು ಮತ್ತು ಅವರ ಪೋಷಕರು ಕೂಡ ಇಲ್ಲಿ ಬಂದಿದ್ದಾರೆ. ಅಮ್ಮ, ನೀವು ಯಾಕೆ ಈ ಅಂಗನವಾಡಿ ಕೇಂದ್ರಕ್ಕೆ ಬಂದಿದ್ದೀರಾ?
ಸರ್, ನಾವು ತಾಯಿ ಕಾರ್ಡ್ ಕೊಟ್ಟಿದ್ವಿ ಸರ್, ಅದಕ್ಕೆ ಬಂದ್ವಿ.
ತಾಯಿ ಕಾರ್ಡ್ ಮಾಡ್ಸಕ್ಕೆ ಕೊಟ್ಟಿದ್ದೀರಾ ನೀವು? ತಾಯಿ ಕಾರ್ಡ್ ಮಾಡ್ಸಕ್ಕೆ ಕೊಟ್ಟಿದ್ದೀರಾ, ಓಕೆ.
ನಾವು ಅಷ್ಟೇ ಸರ್.
ಹಾಂ ಮೇಡಮ್, ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮ ಹೆಸರು ಲಕ್ಷ್ಮಿ ಅಂತ. ನಾವು ಗೋಶಾಲೆ ಅಂಗನವಾಡಿ ವರ್ಕರು, ಟೀಚರ್ ಸರ್. ಇವರೆಲ್ಲ ನಮ್ಮ ಮಕ್ಕಳು.
ಓಕೆ, ಎಷ್ಟು ಮಕ್ಕಳಿದ್ದಾರಮ್ಮ?
30 ಮಕ್ಕಳಿದ್ದಾರೆ ಸರ್.
30 ಮಕ್ಕಳಿದ್ದಾರೆ, ಓಕೆ.
ಟೋಟಲ್ 30.
ಈಗ ಏನು ತಾಯಿ ಕಾರ್ಡು ಅಂತ ಹೇಳಿದ್ರಿ ತಾವು.
ಹ್ಞೂ ಸರ್.
ಏನು ತಾಯಿ ಕಾರ್ಡ್ ಅಂದ್ರೆ ಏನು? ಅದು ಏನು, ಅದರ ಸೌಲಭ್ಯ ಏನು ಕೊಡ್ತಾ ಇದೆ ನಮ್ಮ ಸರ್ಕಾರ?
ಸರ್, ತಾಯಿ ಕಾರ್ಡು LMP ಡೇಟಿಂದ 2.5 ತಿಂಗಳೊಳಗೆ ತಾಯಿ ಕಾರ್ಡ್ ಕೊಡ್ತೀವಿ. ಆ ತಾಯಿ ಕಾರ್ಡು ತಗೊಳ್ಲೇಬೇಕು. ತಗೊಳ್ಲಿಲ್ಲದ್ರೆ ಕೊನೆ ಮುಟ್ಟಿನ ದಿನಾಂಕ ಸರ್.
ಏನು LMP date ಅಂದರೆ? ಅಂದರೆ ಅವರು ಪ್ರೆಗ್ನೆಂಟ್ ಆದ ದಿವಸದಿಂದ.
ಪ್ರೆಗ್ನೆಂಟ್ ಆದ ದಿವಸದಿಂದ ಅದನ್ನ ಎಂಟ್ರಿ ಮಾಡಿಸಿ, ತಾಯಿ ಕಾರ್ಡ್ PSCಲಿ ಹೋಗಿ ಎಂಟ್ರಿ ಮಾಡಿಸಿ ತಾಯಿ ಕಾರ್ಡ್ ಬರ್ಸ್ಕೊಂಬರ್ರಿ ಅಂತ ಇವ್ರಿಗೆ ಹೇಳ್ತೀವಿ ಸರ್.
ಹಾಂ ಹಾಂ ಓಕೆ ಓಕೆ ಓಕೆ.
ಅವರು ಬರ್ಸಿದ್ರು, ಇವಾಗ ಬಂದಿದ್ದಾವೆ ತಾಯಿ ಕಾರ್ಡು. ತಾಯಿ ಕಾರ್ಡ್ ಏನಕ್ಕೆ ತಗೋಬೇಕು ಅಂದರೆ, ಗೌರ್ಮೆಂಟ್
ಹಾಂ, ಏ ಸೈಲೆನ್ಸ್, ಮಾತಾಡಬಾರ್ದು. ಹಾಂ,
ಹಾಸ್ಪಿಟಲಲ್ಲಿ ಏನೇ ಒಂದು ಗೌರ್ಮೆಂಟ್ ಸೌಕರ್ಯಗಳು ಸಿಗಬೇಕಂದ್ರೆ ತಾಯಿ ಕಾರ್ಡ್ RCH number ಹಾಕಿದ್ರೆ ಮಾತ್ರ ಸಿಗೋದು ಸರ್.
ಸಿಗುತ್ತೆ. ಏನೇನು ಸೌಲಭ್ಯ ಸಿಗುತ್ತಮ್ಮ?
ಮತ್ತು ಮಗುವಿಗೆ ಇಂಜೆಕ್ಷನ್ನು, ಮತ್ತು ಮಾತೃವಂದನ 5,000ದ ಅರ್ಜಿ, ಗೌರ್ಮೆಂಟ್ ಸ್ಕೀಮ್ ಸರ್ ಅದು.
ಹಾಂ, ಓಕೆ ಓಕೆ ಓಕೆ.
ಮಾತೃವಂದನ ಅಂಗನವಾಡಿಲೇ ಕೊಡ್ತೀವಿ. ಮತ್ತು 1 ಲಕ್ಷ ಬಾಂಡು, ಮಗು ಹೆಣ್ಣು ಮಗು ಹುಟ್ಟಿದ್ರೆ 1 ಲಕ್ಷ ಸುಕನ್ಯಾ ಸಮೃದ್ಧಿ ಯೋಜನೆ ಬಾಂಡು.
ಬಾಂಡು
ಅದಕ್ಕೆ ತಾಯಿ ಕಾರ್ಡು RCH number important sir, ಬೇಕೇ ಬೇಕು ಸರ್.
ಬೇಕೇ ಬೇಕು, ಅದಕ್ಕೋಸ್ಕರ ತಾಯಿ ಕಾರ್ಡ್ ಬೇಕು. ಅಂದರೆ ನೀವು ಹೇಳ್ತಾ ಇರೋದು ಪ್ರತಿ ಹೆಣ್ಮಕ್ಳು ಪ್ರೆಗ್ನೆಂಟ್ ಆದ ತಕ್ಷಣನೇ ಅವರು ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಅವರು ತಾಯಿ ಕಾರ್ಡನ್ನು ಕಂಪಲ್ಸರಿ ಮಾಡಿಸ್ಬೇಕು.
ಹ್ಞೂ ಸರ್, ಮಾಡಿಸ್ಬೇಕು ಸರ್. ಹ್ಞೂ, ಬೆನಿಫಿಟ್ ಇದೆ ಸರ್.
ಇದರಿಂದ ತುಂಬ ಬೆನಿಫಿಟ್ ಇದೆ. ಓಕೆ
ತಾಯಿ ಕಾರ್ಡ್ ಇದ್ದರೆ ಎಮರ್ಜೆನ್ಸಿ ಇನ್ ಕೇಸ್ ಅವರಿಗೆ ಏನಾದ್ರು ಹೆರಿಗೆ ನೋವು ಬಂತು ಅಂದರೆ ತಾಯಿ ಕಾರ್ಡ್ ಇದ್ದರೆ ತಕ್ಷಣ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆಗಲಿ ಎಲ್ಲೇ ಆಗಲಿ ಇದು ಮಾಡ್ತಾರೆ.
ಓಕೆ. ಹಾಂ,
ತಾಯಿ ಕಾರ್ಡ್ ಇಲ್ಲ ಅಂದರೆ ಯಾರೂ ತಗೊಳಲ್ಲ ಸರ್, ಅಡ್ಮಿಟ್ ಮಾಡ್ಕೊಳ್ಳಲ್ಲ, ಅದಕ್ಕೂ ವಿಳಂಬ ಮಾಡಿಬಿಡ್ತಾರೆ.
ಅಡ್ಮಿಟ್ ಮಾಡ್ಕೊಳ್ಳಲ್ಲ.
ಅದಕ್ಕೆ ತಾಯಿ ಕಾರ್ಡ್ ಇಂಪಾರ್ಟೆಂಟು. ಮತ್ತು ಮಗು ಹುಟ್ಟಿ 2 ವರ್ಷದ ತನಕನೂ ತಾಯಿ ಕಾರ್ಡಿಂದನೇ ಇಂಜೆಕ್ಷನ್ ಮಗುಗೆ ಹಾಕ್ಸೋದು ಸರ್.
ಹಾಂ, ಏನೇನು ಇಂಜೆಕ್ಷನ್ಸ್ ಕೊಡ್ತೀರಮ್ಮ ಅದಕ್ಕೆ?
ಸರ್, ಇದು DPT booster, ಮತ್ತು BCG, ಮತ್ತು ಇದು ಥರ್ಡ್ ಗ್ರೇಡ್ ಅಂತ ಒಂದು ಇಂಜೆಕ್ಷನ್ ಬರುತ್ತೆ ಸರ್, ಅದು ಕೊಡ್ತಾರೆ.
ಹಾಂ, okay ಓಕೆ, ಸರಿಮ್ಮ, ಸರಿ. ಹಾಂ, ಓಕೆ,
ಮಗು ಹುಟ್ಟಿ 2 ವರ್ಷದ ತನಕನೂ ಇಂಜೆಕ್ಷನ್ಗಳು ಫ್ರೀ.
ಫ್ರೀ ಇರುತ್ತೆ,
ಮತ್ತು ಬೇರೆ ಕಡೆ ತಾಯಿ ಕಾರ್ಡ್ ಇಲ್ದಂಗೆ ಹೋಗಿ ಮಾಡಿಸ್ಕೊಂಡ್ರೆ ದುಡ್ಡು.
ದುಡ್ಡು ಕೊಡಬೇಕು.
ಹ್ಞೂ ಸರ್, ಖಾಸಗಿ ಹಾಸ್ಪಿಟಲಲ್ಲಿ ಮಾಡ್ತಾರೆ.
ಓಕೆ ಓಕೆ. ಆ ಕಾರ್ಡ್ ಏನಾರು ಇದೆಯಮ್ಮ ಅದು ತಾಯಿ ಕಾರ್ಡು?
ಇದೆ ಸರ್.
ಇಲ್ಲೇ ಇದೆಯಾ? ಓಕೆ. ಅಮ್ಮ ಹೇಳಿ, ನೀವು ಈ ತಾಯಿ ಕಾರ್ಡಿಂದ ಏನು ಬೆನಿಫಿಟ್ ತೊಗೊಂಡಿದ್ದೀರಾ ಇಲ್ಲಿವರೆಗೂ?
ಸರ್, ಇದು ಇದು ಕೊಡ್ತಾರಲ್ಲ ಸರ್ ಮಕ್ಳು.
ಮಾತೃವಂದನ ಅವನ್ನೆಲ್ಲ ತಗೊಂಡಿವಿ ಸರ್.
ಮಾತೃವಂದನ ತೊಗೊಂಡಿದ್ದೀರಾ. ಬಾಂಡ್ ಕೊಟ್ಟಿದ್ದಾರಾ ನಿಮಗೆ?
ಬಾಂಡ್ ಅಂತ ಬಾಂಡ್ ಏನು ಬರಲ್ಲ ಸರ್, ಇದು ಹೆರಿಗೆ ಆಗಿದ್ಮೇಲೆ ಹಾಕ್ತಾರೆ ಸರ್ ಅಕೌಂಟಿಗೆ.
ಹೆರಿಗೆ ಆದ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತಾ ಅಥವಾ ಬಾಂಡ್ ಕೊಡ್ತಾರಾ?
ಹಾಂ ಸರ್,
ಇಲ್ಲ, ಅಕೌಂಟಿಗೆ ಹಾಕ್ತಾರೆ ಸರ್.
ಅಕೌಂಟಿಗೆ ಹಾಕ್ತಾರಾ? ಓಕೆ. ಇದಮ್ಮ ತಾಯಿ ಕಾರ್ಡು.
ಹ್ಞೂ ಸರ್.
ಓಕೆ, ಹ್ಞೂ, ರೈಟ್. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ತಾಯಿ ಕಾರ್ಡ್.
ಹ್ಞೂ ಸರ್, ತಾಯಿ ಕಾರ್ಡ್ ಸರ್.
ಓಕೆ.
ಇದರಲ್ಲಿ ಪ್ರತಿಯೊಂದು ಮಾಹಿತಿನೂ ಇರ್ತವೆ sir.
ಹಾಂ, Okay.
Aadhaar number, phone number, ಇದು RCH ID sir ಇದು.
ಹಾಂ ಹಾಂ okay. ಹಾಂ ಹಾಂ ಈ ID ಇದ್ದರೆ ಎಲ್ಲ ಸೌಲಭ್ಯಗಳು ಸಿಗುತ್ತೆ.
ಈ ಐಡಿಯಿಂದ ಎಲ್ಲ, ಹ್ಞೂ ಸರ್, ಎಲ್ಲ ಸೌಲಭ್ಯ.
ಇದೆಲ್ಲ ಆನ್ಲೈನ್ ಫೆಸಿಲಿಟಿ, ಆನ್ಲೈನಲ್ಲೇ ಸೌಲಭ್ಯ ಸಿಗುತ್ತೆ.
ಹ್ಞೂ ಸರ್, ಆನ್ಲೈನು. ಒಂದು ಸರಿ ಒಂದು ಗರ್ಭಿಣಿಗೆ ಒಂದೇ ತಾಯಿ ಕಾರ್ಡ್ ಸರ್. ಮತ್ತು ಒಂದು ಸರಿ ಎಂಟ್ರಿ ಆದರೆ ಎಲ್ಲೂ ಇನ್ನೊಂದು ಸರಿ ಮಾಡಲ್ಲ, ಒಂದೇ ಸರಿ ಒಂದೇ ಇದು ಸರ್.
ಓಕೆ, ಮಾಡೋಕ್ಕೆ ಬರಲ್ಲ. ಓಕೆ ಓಕೆ.
ಇದು ಅವರು ತಾಯಂದರು health checkup date sir, health checkup ಮಾಡಿಸಿದ್ದು, ಇಂಜೆಕ್ಷನ್ ಡೇಟು ಅದೆಲ್ಲ ಹಾಕ್ಸಿರ್ತಾರೆ.
ಹಾಂ ಹಾಂ ಏನು ಮಾಡಿದರು ಅಂತ. ಓಕೆ.
ಮಕ್ಕಳಿದು ಇಂಜೆಕ್ಷನ್. ಏ ಪುಟಾಣಿಗಳ ಸುಮ್ಮನಿರಪ್ಪ.
ಹಾಂ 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 ಓಕೆ.
ಮಗು ಇಂಜೆಕ್ಷನ್ ಸರ್.
ಹಾಂ, ಯಾವ್ಯಾವ ಡೇಟ್ಗೆ ಇಂಜೆಕ್ಷನ್ ಕೊಟ್ರಿ ಅಂತ.
ಹ್ಞೂ ಸರ್, ಯಾವ್ಯಾವ ಡೇಟಿಗೆ ಯಾವ್ಯಾವ ಇಂಜೆಕ್ಷನ್ ಕೊಡ್ತೀವಿ ಅಂತಂದೇಳಿ ಬರೆದು ತಿಂಗಳ ತಿಂಗಳ ಇಂಜೆಕ್ಷನ್ ಮಕ್ಳಿಗೆ 2 ವರ್ಷದ ತನಕನೂ ಇಂಜೆಕ್ಷನ್ ಡೇಟ್ ಎಂಟ್ರಿ ಮಾಡಿ ಇಂಜೆಕ್ಷನ್ ಮಾಡ್ತೀವಿ ಸರ್.
ಓಕೆ ಓಕೆ. ತಾಯಿ ಕಾರ್ಡ್ಗೆ ಅಷ್ಟೇನಾ? ಈಗ ನೀವೇನು ಹೇಳಿದ್ರಲ್ಲ ಅಷ್ಟೇ ಫೆಸಿಲಿಟಿ ಬರುತ್ತಾ, ಮತ್ತಿನ್ನೇನಾದ್ರು ಅಡಿಷ್ನಲ್ ಬೆನಿಫಿಟ್ಸ್ ಬರುತ್ತಾ?
ಇಲ್ಲ ಸರ್, ತಾಯಿ ಕಾರ್ಡಿಗೆ ಅಷ್ಟೇ. ಮತ್ತೆ ತಾಯಿ ಕಾರ್ಡ್ ಇಲ್ಲ ಅಂದರೆ ಯಾವ ಸೌಲಭ್ಯನೂ ಸಿಗಲ್ಲ ಗರ್ಭಿಣಿಗೆ.
ಹ್ಞೂ, ಸಿಗೋದಿಲ್ಲ ಸಿಗೋದಿಲ್ಲ.
ಮೇನ್ ಇಂಪಾರ್ಟೆಂಟ್.
ಓಕೆ ಅಮ್ಮ, ನಾನು ಯಾಕೆ ಬಂದೆ ಅಂದರೆ ನಿಮ್ಮ ಶಾಲೆಗೆ ಇವಾಗ ಈಗ ನಿಮ್ಮ LKGಯಿಂದ ಮಕ್ಕಳು ಸೀದಾ ನಮ್ಗೆ ಒಂದನೇ ಕ್ಲಾಸ್ಗೆ ಹೋಗ್ಬೇಕು.
ಹ್ಞೂ ಸರ್. ಹ್ಞೂ ಸರ್.
ಯಾಕಂದರೆ ಪಕ್ಕದಾಗೆ ಇದು ನನ್ನ ಶಾಲೆ ಇದೆ, ನೀವು ನೋಡ್ತಿರ್ಬೋದು, ನಮ್ಮ ಸರ್ಕಾರಿ ಶಾಲೆ.
ಹ್ಞೂ ಸರ್.
ಈ ಒಂದನೇ ತರಗತಿಗೆ ದಾಖಲಾತಿಗೋಸ್ಕರ ಮಕ್ಕಳು ಏನಾಗಿದ್ದಾರೆ, ಮಕ್ಕಳ ದಾಖಲಾತಿ ಏನಾಗಿದೆ ಅಂತ ನಾನು ನೋಡಲಿಕ್ಕೆ ಈ ಶಾಲೆಗೆ ಬಂದಿದ್ದೆ.
ಹ್ಞೂ ಸರ್.
ಇಲ್ಲಿ 30 ಮಕ್ಕಳಿದ್ದಾರಲ್ಲಮ್ಮ, 30 ಮಕ್ಕಳಿದ್ದಾರೆ.
ಹ್ಞೂ ಸರ್.
ಎಲ್ಲ ಮಕ್ಕಳನ್ನು ನೀವು ಎಲ್ಲೂ ಕಳಿಸ್ದಂಗೆ, ಇದು ಅಪ್ಗ್ರೇಡ್ ಮಾಡ್ತಿದ್ದಂಗೆ ನಮ್ಮ ಸರ್ಕಾರಿ ಶಾಲೆಗೆ ಕಳಿಸ್ಬೇಕು. ಹಾಂ,
ಸರ್, ನಾನು ಪ್ರತಿದಿನ ಅದನ್ನೇ, ಪ್ರತಿ ವರ್ಷನೂ ನಾನು ಮಾಡೋದೇ ಅದನ್ನು.
ಓಕೆ
ಇಲ್ಲಿಂದ ರೆಫರ್ ಮಾಡಿ 5 ವರ್ಷ 10 ತಿಂಗಳು ಆದ ತಕ್ಷಣ ಅವ್ರಿಗೆ ನಾನೆಲ್ಲ ಲಿಸ್ಟ್ ಕೊಟ್ಟು ಬರ್ದು ಕೊಡ್ತೀನಿ.
ಓಕೆ.
ಈ ಪೇರೆಂಟ್ಸ್ಗಳು ಈ ಖಾಸಗಿ ಶಾಲೆಯಿಂದ ಅವ್ರು ಸೇರಿಸ್ಬಿಡ್ತಾರೆ ಸರ್.
ಹ್ಞೂನಮ್ಮ, ನಾನಲ್ಲಿ ನೋಡಿದೆ, ಈಗ ಅಲ್ಲಿ ಬರೀ 30 ಇದೆ ನಮ್ಮ ದಾಖಲಾತಿ.
ಹ್ಞೂ ಸರ್. ಹ್ಞೂ ಸರ್.
ಆ್ಯಕ್ಚುಲಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ, ಅಲ್ಲಿ ದಾಖಲಾತಿ ಕಡಿಮೆ ಆಗಿದೆ.
ಹ್ಞೂ ಸರ್.
ನೀವು ಹೆಂಗಾದ್ರೂ ಮಾಡಿ ಅವ್ರ ಮನವೊಲಿಸಿ ನಮ್ಮ ಸರ್ಕಾರಿ ಶಾಲೆಗೆ ಕಳಿಸ್ಬೇಕು.
ಮನವೊಲಿಸಿ ನಾವು ಕಳಿಸ್ತೀವಿ ಸರ್.
ನೋಡಿ, ಇವತ್ತೆಲ್ಲ ಯೂನಿಫಾರ್ಮು ಫ್ರೀಯಾಗಿ ಯೂನಿಫಾರ್ಮ್ ಬಟ್ಟೆಗಳು ಅದೆಲ್ಲ ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ.
ಶೂ, ಯೂನಿಫಾರಮ್ ಎಲ್ಲ ಕೊಟ್ಟರು ಸರ್, ನಾವು ನೋಡಿದ್ವಿ, ಖುಷಿ ಆಯ್ತು
ಸೊ ಈ ನಿಟ್ಟಿನಲ್ಲಿ ತಾವು ಸ್ವಲ್ಪ ನಮ್ಮ ಸರ್ಕಾರಿ ಶಾಲೆಗೆ ಈ 30 ಮಕ್ಕಳನ್ನು ಒಂದನೇ ಕ್ಲಾಸಿಗೆ ಸರ್ಕಾರಿ ಶಾಲೆ ಸೇರೋ ರೀತಿ ನೀವು ನೋಡ್ಕೊಬೇಕಮ್ಮ.
ಸರ್. ಹ್ಞೂ ಸರ್, ನಾವು 5 ವರ್ಷ 10 ತಿಂಗಳಾದ್ಮೇಲೆ ಮಗುವಿನ ಬರ್ಕೊಂಡ್ ಕೊಡ್ತೀವಿ.
ಹಾಂ ಹಾಂ
1ನೇ ತರಗತಿಗೆ ಬರ್ಕೊಂಡು ನಾನು ಪ್ರತಿ ವರ್ಷನೂ ಲೀಸ್ಟ್ ಬರೆದು ಪ್ರತಿ ವರ್ಷನೂ ಪೇರೆಂಟ್ಸ್ ತಾಯಂದ್ರ ಮೀಟಿಂಗ್ ಎಲ್ಲ ತಗೊಂಡು ಗೌರ್ಮೆಂಟ್ ಶಾಲೆಗೆ ಕಳಿಸ್ರಿ, ಗೌರ್ಮೆಂಟ್ ಶಾಲೆಗೆ ಕಳಿಸ್ರಿ ಅಂತ ಹೇಳ್ತೀವಿ ಸರ್.
ಹೌನಮ್ಮ.
ಆದರೂ ಅವರು
ಈಗ ನೋಡಿ, ಅವ್ರಿಗೆ ಇನ್ನೊಂದು ಸ್ವಲ್ಪ ಮನವೊಲಿಸ್ಬೋದು. ನೀವೇನಂದರೆ LKG UKG ಅಂತ ನಾವು ಮಾಡಿದ್ದೀವಿ.
ಹ್ಞೂ ಸರ್, ಆಯಿತು. ಹ್ಞೂ ಸರ್. ಹ್ಞೂ
ಈಗ LKG UKG ಅನ್ನೋದನ್ನು ಇಲ್ಲೇ ನಾವು ಮಾಡ್ತಾ ಇರೋದ್ರಿಂದ, ಇದು ನಮ್ಮ ಶಾಲೆಗೆ ಅಟ್ಯಾಚ್ ಇರೋದ್ರಿಂದ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ಸರ್.
ಸೊ ಈ ನಿಟ್ಟಿನಲ್ಲಿ ತಾವು ಕೆಲಸ ನಿರ್ವಹಿಸಿ.
ಹ್ಞೂ ಸರ್, ಆಯ್ತು ಸರ್, ಮಾಡ್ತೀನಿ.
ಓಕೆಮ್ಮ, thank you ಅಮ್ಮ, thank you.
Thanks sir.